ಅಂಬೆ ನಾನಿನ್ನ ಬಿಡಲಾರೆ, ಅಂಬೆ ನಾನಿನ್ನ ಬಿಡಲಾರೆ. ಚಿರತೆ ಬಂದ್ರೆ ವೇಗ ಇರುತ್ತೆ, ಹುಲಿ ಬಂದ್ರೆ ಗಾಂಭೀರ್ಯ ಇರುತ್ತೆ, ಸಿಂಹ ಬಂದ್ರೆ ಗರ್ಜನೆ ಇರುತ್ತೆ. ಬಟ್ ಹಂಪಿ ಹೊಳಿ ಬಸುಕುಮಾರ್ ರಚಿಸಿರುವ ನಾಟಕದಲ್ಲಿ ಮೂರು ಇರುತ್ತೆ. ಲೇ ಮಗನೇ ಪ್ರತಾಪ, ಇಂದು ರಾತ್ರಿ ಕಳ್ಳತನ ಮಾಡಿ ಸಾಗಿಸುತ್ತಿರುವ ಸ್ಮಗ್ಲಿಂಗ್ ಲಾರಿಗಳನ್ನು ಹಿಡಿದು ಅದರಲ್ಲಿರುವ ದವಸ ಧಾನ್ಯಗಳನ್ನು ಬಡ ಬಗ್ಗರಿಗೆ ಹಂಚಿ ಆರ್ಭಟದ ಹುಲಿಯಂತೆ ಮುಂದೆ ಸಾಗುತ್ತಿರುವ ನಿನ್ನ ಪಾಲಿಗೆ ಈ ಕರ್ಣ ಸೇಡಿಟ್ಟ ಸಿಂಹವಾಗಿ ಬಂದು ನಿನ್ನ ಸೊಕ್ಕನ್ನು ಅಡಗಿಸದಿದ್ದರೆ ಮೇರಣ ದಿಲ್ಲಿ ಹೊಕ್ಕ ಪುಂಡ ಹುಲಿ. ಏಯ್! ಏ ನಿಲ್ಲು.
ರೇ ಮಿಸ್ಟರ್, ಎದುರಿಗೆ ಬರುವ ಶ್ರೀಮಂತ ಕುಮಾರಿ ಕಾಣಿಸೋದಿಲ್ವೇನೋ ನಿಮ್ ಕಣ್ಣಿಗೆ? ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೊಳ್ಳೋ ರಾಸ್ಕಲ್.
ಏ, ನೀನು ಶ್ರೀಮಂತನ ತಂಗಿಯಾದರೇನು, ಹೋಮ್ ಮಿನಿಸ್ಟರ್ ತಂಗಿ ಆದರೇನು, ಈ ಟೈಗರ್ಗೆ ದಾರಿ ಬಿಡಿ ಎಂದು ಹೇಳುವ ನೀನಾರು?
ನಾನ್ ಯಾರು ಗೊತ್ತಾ? ದಿಲ್ಲಿ ಅಂಡರ್ ವರ್ಲ್ಡ್ನೇ ಬೆರಳಿನಲ್ಲಿ ಆಡಿಸುವ ಈ ಊರ ಶ್ರೀಮಂತನ ತಂಗಿ ನಾನು.
ನೀನು ಶ್ರೀಮಂತನ ತಂಗಿ ಆದರೇನು, ಹೋಮ್ ಮಿನಿಸ್ಟರ್ ತಂಗಿ ಆದರೇನು?
तुम्हारा नाम क्या?
ಮೇರಾ ನಾಮ್ ಕವಿತಾ.
वाह रे वाह, वाह रे वाह, ब्यूटीफुल स्वीट नेम. नहीं जानते, मेरा नाम the Andaman Nicobar out of country rowdyism king tiger Karna.
ನೋಡು, ನೀನು ಕರ್ಣನಾದ್ರೇನು, ಕರೋಡಪತಿ ಆದ್ರೇನು, ಸುಮ್ನೆ ಈ ಕವಿತಾಳನ ಕೆನಕಬೇಡ, ದಾರಿ ಬಿಡು.
ಏ ಹೆಣ್ಣ, ನಿಲ್ಲು. ಇಡೀ ದಿಲ್ಲಿಗೆ ಡಾನ್ ಎನಿಸಿಕೊಂಡಿರುವ ಈ ಕರ್ಣನಿಗೆ ದಿಟವಾಗಿ ಮಾತನಾಡುವೆ ಬಂಡ ಹೆಣ್ಣೆ.
ಏ ಕರ್ಣ, ನೀ ಹೀಗೆ ಈ ಕವಿತಾಳನ್ನು ಚುಡಾಯಿಸಿದ್ಯಾ ಆದ್ರೆ ನಮ್ಮ ಅಣ್ಣನಿಗೆ ಹೇಳಿ ನಿನಗೆ ಸರಿಯಾದ ಶಿಕ್ಷೆ ಕೊಡಿಸ್ತೇನೆ, ಬಲು ಎಚ್ಚರ.
ಏ, ಎಚ್ಚರ! ಇಂತಹ ದಟ್ಟವಾದ ಕಾಡಿನಲ್ಲಿ ಒಬ್ಬಂಟಿಯಾಗಿ ಸಿಕ್ಕು. ಏ! ಇಂತಹ ದಟ್ಟವಾದ ಕಾಡಿನಲ್ಲಿ ಒಬ್ಬಂಟಿಯಾಗಿ ಸಿಕ್ಕು ಬಾಯಿಗೆ ಬಂದೆ ಮಾತನಾಡುತ್ತಿರುವ ನಿನ್ನಂತ ಹೆಣ್ಣಿಗೆ ಬುದ್ಧಿ ಕಲಿಸದ ಬಿಟ್ಟರೆ ಹೇಳಿ ಹೇಳುತ್ತಾರೆ ಈ ಕಲಿಯುಗದ ಸಮಾಜದ ಜನ.
ಥು, ನರ ರಾಕ್ಷಸ, ಒಳ್ಳೆ ಮಾತಿನಿಂದ ಹೋದ್ರೆ ಸರಿ, ಇಲ್ಲ ಅಂದ್ರೆ
ಏ!
ನಿನಗೆ ಬುದ್ಧಿ ಕಲಿಸುತ್ತೇನೆ, ಎಚ್ಚರ.
ಎಚ್ಚರ! ಏ, ಸತ್ತರು ಮೀಸೆ ಬರೆದಿರುವ ನಿನಗೆ ಇಷ್ಟೊಂದು ಸೊಕ್ಕು ಇರಬೇಕಾದರೆ, ಬೇಡ ಬೇಡವೆಂದರು ಮತ್ತೆ ಮತ್ತೆ ಚಿಗುರುವ ಈ ಪುರುಷನಿಗೆಷ್ಟು ಇರಬೇಡ. ಏ, ಆದಾಗೆ ನೀನಾಗೆ ನೀನು ಬಂದು ನನ್ನ ಗಲ್ಲಕ್ಕೆ ಮುತ್ತಿಟ್ಟರೆ ಸರಿ, ಇರದಿದ್ದರೆ ನಿನ್ನನ್ನು ಹುಟ್ಟಲಿಲ್ಲ ಎನಿಸಿಬಿಟ್ಟೆನು.
ಏಯ್, ಕಂಡ ಕಂಡ ಪಡ್ಡೆ ಹುಡುಗರಿಗೆ ಮುತ್ತು ಕೊಡಲು ನಾನೇನು ಬೀದಿಯಲ್ಲಿದ್ದ ವೇಷವಾಟಿಕೆ ಹೆಣ್ಣಲ್ಲ. ನೋಡು, ನಾನು ಮಾನವಂತರ ಮನೆತನದ ಹುಡುಗಿ, ಮೇಲಾಗಿ college student.
I college student.
ಕೇಳು ಕವಿತಾ, ನಿನ್ನ ಕಾಲೇಜ್ ಹುಡುಗಿಯರ ಸೋಗನ್ನು. ಕಾಲೇಜಿಗೆ ಹೋಗುತ್ತೇನೆಂದು ಹೇಳಿ ಫೀಲ್ಡ್ಗೆ ಚಕ್ಕರ್ ಹೊಡೆದು ಮಿಂಡನೊಂದಿಗೆ ಮ್ಯಾಟ್ನಿ ಸಿನಿಮಾ ನೋಡಿ ಬರುವ ಮಂಗ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ತಾಳಿ ಇಲ್ಲದೆ ಹೊರಸು ಹತ್ತಲು ಸಿದ್ಧರಾದ ಹೆಣ್ಣುಗಳು ಎಷ್ಟಿಲ್ಲ ಈ ನಿನ್ನ 21ನೇ ಶತಮಾನದಲ್ಲಿ. ಫಸ್ಟ್ ಫಸ್ಟ್ ಅರ್ಧಂಬರ್ಧ ಬಟ್ಟೆ ಹಾಕಿಕೊಂಡು ತಿರುಗಾಡುವ ನಿಮ್ಮಂತ ಹೆಣ್ಣುಗಳು ಹೆಚ್ಚಾದಾಗಲೇ ನಮ್ಮಂತ ಹುಡುಗರು ಹಾಳಾಗುತ್ತಿರುವುದು. ಹೋಗಲೇ ಹೋಗು, ನೀನ್ಯಾವ ಕಾಲೇಜ್ ಸ್ಟೂಡೆಂಟ್, ನೀನ್ಯಾವ ಗರತೆ?
ನೋಡು ಕರ್ಣ, ಶ್ರೀಮಂತಿಕೆ ಇದೆ ಎಂದು ಅಹಂಕಾರದಿಂದ ಮಾತನಾಡಿದ್ದು ದಯವಿಟ್ಟು ತಪ್ಪಾಯ್ತು. ಪ್ಲೀಸ್ ನನ್ನ ಬಿಟ್ಬಿಡು.
ಬಿಟ್ಟು ಬಿಡಬೇಕಾ? ಆದರೆ ಒಂದು ಕಂಡೀಷನ್.
ಏನದು?
ಈ ರೊಚ್ಚಿಗೆದ್ದ ಕರ್ಣನ ಮನ ತಣಿಸುವಂತೆ ಒಂದು ಹಾಡನ್ನು ಹಾಡು.
ಹಾಡ? ನನಗೆ ಹಾಡ್ಲಿಕ್ಕೆ ಬರೋದಿಲ್ಲ.
ಏ! ಹಾಡಷ್ಟೇ ಅಲ್ಲ, ಡ್ಯಾನ್ಸ್ ಮಾಡುತ್ತಾ ಹಾಡ್ಬೇಕು. ಹಾಡ್ತೀಯಾ ಇಲ್ಲ?
ಛೇ, ಈ ರಾಕ್ಷಸನ ಕಡೆಯಿಂದ ತಪ್ಪಿಸ್ಕೋಬೇಕಾದ್ರೆ ಇವನು ಹೇಳಿದಂತೆ ಹಾಡಿ ಕುಣಿಯಲೇಬೇಕು. ಆಯ್ತು ಕರ್ಣ, ನೀನ್ ಇಷ್ಟದಂತೆ ಹಾಡ್ತೀನಿ.
ಹಾ.
ಓ ಪ್ರೀತಿಯೇ, I love you. ಓ ಪ್ರೀತಿಯೇ, I love you. ಹರುಷ, ಇದುವೇ ಮೊದಲ ಹರುಷ, ಈ ನಿಮಿಷ ಇರಲು 100 ವರುಷ.
ಓ ಪ್ರೀತಿಯೇ, I love you. ಓ ಪ್ರೀತಿಯೇ, I love you. ಕಂಡ ಚಂದನ ಕಣ್ಣ ಬಳಿಕಿದ ನನ್ನ ಬಂಧಗಳು, ನಿನ್ನ ಬಳಿಕಿದ ನನ್ನ ಹೃದಯನ ಗೀಚೋ ಕವನಗಳು. ಯಾರು ಎದುರಾದರೂ ಪ್ರೀತಿ ದೂರಾಗದು. ಓ ಹರುಷ, ಇದುವೇ ಮೊದಲ ಹರುಷ. ಈ ನಿಮಿಷ ಇರಲು 100 ವರುಷ. ಓ ಪ್ರೀತಿಯೇ, I love you. ಓ ಪ್ರೀತಿಯೇ, I love you. ಮಳೆಯ ಗಾಳಿ ನಡುಗು ಚೆಲ್ಲಿ ನಮ್ಮ ಪ್ರೀತಿಯಲ್ಲಿ, ಒಂದು ಕ್ಷಣ ಕೂಡ ಮರೆತಿರಲಾರೆ ಪ್ರೀತಿ ಹಾಡಲ್ಲಿ. ಪ್ರೇಮವೇ ಬೇಕದು, ಅದುವೇ ತಂಗಾಳಿ. ಓ ಹರುಷ, ಇದುವೇ ಮೊದಲ ಹರುಷ. ಈ ನಿಮಿಷ ಇರಲು 100 ವರುಷ. ಅರಳುವ ಪ್ರೇಮಕ್ಕೆ ಈ ಜನುಮವೇ ಪರವಶ. ಓ ಪ್ರೀತಿಯೇ, I love you. ಓ ಪ್ರೀತಿಯೇ, I love you.
ಹಾ ಕರ್ಣ, ನಿನ್ನ ಇಷ್ಟದಂತೆ ಹಾಡಿಕೊಂಡಿದ್ದೇನೆ. ನಾನಿನ್ನು ಬರ್ತೀನಿ.
ಬರುವೆ. ನಿನ್ನನ್ನು ಸುಮ್ಮನೆ ಬಿಟ್ಟರಲ್ಲವೇ? ಲೇ! ನೀನಾಗೆ ನೀನು ನನ್ನ ಗಲ್ಲಕ್ಕೆ ಬಂದು ಮುತ್ತಿಟ್ಟರೆ ಸರಿ.
ಏಯ್, ನೀನಾಗೆ ನೀನು ಬಂದು ನನ್ನ ಗಲ್ಲಕ್ಕೆ ಮುತ್ತಿಟ್ಟರೆ ಸರಿ, ಇರದಿದ್ದರೆ ನಿನ್ನನ್ನು ಹುಟ್ಟಲಿಲ್ಲ ಎನಿಸಿಬಿಟ್ಟೇನು.
ಕೈ ಬಿಟ್ಟು ಮಾತನಾಡೋ ಕತ್ತೆ.
ಏ ಹೆಣ್ಣೆ, ಈ ಕರ್ಣನ ಕೆನ್ನೆಗೆ ಬಾರಿಸಿದೆಯಾ ಕೆಟ್ಟ ಸೂಳೆ? ಮುಗಿಯಿತು ನಿನ್ನ ಶೀಲದ ಕತೆ.
ನಿಲ್ಲು.
ನನ್ನನ್ನು ತಡೆಯುವ ನೀನ್ಯಾರು?
ತಪ್ಪು ದಾರಿ ಹಿಡಿಯುತ್ತಿರುವ ನಿನ್ನನ್ನು ಎಚ್ಚರಿಸಲು ಬಂದ ವಾಣಿ.
ನೀನು ವಾಣಿಯಾದರೇನು, ಪರಮಾತ್ಮನಾದರೇನು, ಈ ಕರ್ಣನಿಗೆ ಕೆನ್ನೆಗೆ ಬಾರಿಸಿದ ಈ ಹೆಣ್ಣನ್ನು ಬುದ್ಧಿ ಕಲಿಸಿ ಬಿಟ್ಟರೆ ಹೇಳಿ ಹೇಳುತ್ತಾರೆ ಈ ಕಲಿಯುಗದ ಸಮಾಜದ ಜನ.
ಹೋ ಕರ್ಣ, ಸ್ಟಾಪ್. ಈ ಸಮಾಜದ ಜನ ನಿನಗೆ ಕಲಿಯುಗದ ದೇವರೆಂದು ಪೂಜಿಸುತ್ತಾರೆ. ಕೋಪದಲ್ಲಿ ನೀನು ಹೆಣ್ಣನ್ನು ಶೀಲ ಹಾಳು ಮಾಡಿ ಜನರಿಂದ ಕೆಟ್ಟ ನುಡಿ ತಂದುಕೊಳ್ಳಬೇಡ. ಹತ್ತವರು ಗರತಿಯರು ಮೆಚ್ಚುವಂತ ಸಮಾಜ ಸುಧಾರಕರ ಕೆಲಸ ಮಾಡಿ. ನೀನು ಹಿಂಡು ಹುಲಿಗಳ ಗಂಡ ಹುಲಿ, ದಿಲ್ಲಿ ಹೊಕ್ಕ ಪುಂಡ ಹುಲಿ ಎನಿಸ್ಕೋ. ಹೋಗು, ದಿಲ್ಲಿ ಹೊಕ್ಕ ಪುಂಡ ಹುಲಿ ಎನಿಸ್ಕೋ.
ಎಸ್, ನೀನು ಹೇಳಿದ ಹಾಗೆ ನಾನು ತಪ್ಪು ಮಾಡುತ್ತಿದ್ದೇನೆ. ನನಗೆ ಬಂದ ಈ ಆಕ್ರೋಶದಲ್ಲಿ ನಾನು ಈ ತರ ನಡೆದುಕೊಂಡೆ. ಹೌದು, ನೀನು ಹೇಳಿದಂತೆ ನಾನು ಇಂದಿನಿಂದ ದಿಲ್ಲಿ ಹೊಕ್ಕ ಪುಂಡ ಹುಲಿ ಆಗಲೇಬೇಕು. ಹೌದು ಹೌದು, ಇಂದಿನಿಂದ ನಾನು ದಿಲ್ಲಿ ಹೊಕ್ಕ ಪುಂಡ ಹುಲಿ ಆಗಲೇಬೇಕು.
ಯಾಕೆ ಕರ್ಣ, ಶೀಲಗೆಡಿಸುತ್ತೇನೆಂದು ಹೊತ್ತುಕೊಂಡು ಹೋಗಿ ಶೀಲಗೆಡಿಸದೆ ಹಾಗೆ ಬಿಟ್ಟಿಯಲ್ಲ, ಯಾಕೆ? ಅಷ್ಟೊಂದು ಧೈರ್ಯ ಬರ್ಲಿಲ್ವಾ? ಒಂದ್ ವೇಳೆ ಧೈರ್ಯ ಬಂದ್ರು ನಮ್ಮಣ್ಣ ನಿನ್ನ ಏನ್ ಮಾಡ್ತಾನಂತ ಭಯನ?
ಏ! ಯಾವ ನಿಮ್ಮ ಅಣ್ಣ? ಧೈರ್ಯ ಧೈರ್ಯದ ಬಗ್ಗೆ ಈ ಕರ್ಣನ ಮುಂದೆ ಮಾತನಾಡಬೇಡ.
ಈ ಕರ್ಣ ಗುಡುಗು ಹೊಡೆಯುತ್ತಾ ಗರ್ಜಿಸುತ್ತಾ ಬರುತ್ತಿರುವ ಗಂಡು ಹುಲಿಗಳ ಶಿಖರದ ಮೇಲೆ ಎತ್ತರದಿ ಹಾರುವ ಹಿಂಡು ಹುಲಿಗಳ ಗಂಡ ಲೋಕಮೇಶ್ ಕವಿತಾ, ಎಂದು ನಿನ್ನ ಟೈಮ್ ಚೆನ್ನಾಗಿದೆ, ನಿನ್ನನ್ನು ಬಿಡ್ತಾ ಇದ್ದೇನೆ. ಇನ್ನು ಮುಂದಾದರೂ ಸೊಕ್ಕಿನ ಶ್ರೀಮಂತಿಕೆಯನ್ನು ಬಿಟ್ಟು ತಗ್ಗಿ ಬಗ್ಗಿ ನಡೆಯುವುದನ್ನು ಕಲಿತುಕೋ. ನಾನಿನ್ನು ಬರುತ್ತೇನೆ.
ಹೌದು, ನಾನು ನನ್ನ ಶ್ರೀಮಂತಿಕೆ ಸೊಕ್ಕನ್ನು ಬಿಟ್ಟು ಬಡವರೊಡನೆ ನಾನು ಬಡವಳಾಗಿ ತಗ್ಗಿ ಬಗ್ಗಿ ನಡಿಲೇಬೇಕು. ಹೌದು, ನಾನು ಇಂದಿನಿಂದ ತಗ್ಗಿ ಬಗ್ಗಿ ನಡೆದೇ ನಡೆಯುತ್ತೇನೆ.